ಯಾರೂ ಮಾತಾಡೋಕ್ಕಿಲ್ಲ ನನಗೆ ದಿನ ಅಂತ, ಯಾರೂ ಮಾತಾಡ್ಸಲ್ಲ ನನ್ನನ್ನು ಅಂತ ಎಷ್ಟೋ ಜನ ಬೇಜಾರು ಮಾಡ್ಕೊತಾರೆ, ಒಂಟಿಯಾಗಿರ್ತಾರೆ. ಅಂಥವ್ರು ಒಂದು ವಿಷಯ ಅರ್ಥ ಮಾಡ್ಕೋಬೇಕಂಡ್ರು ಅಂತ ನಮ್ಮ ಗುರುಗಳು ಹೇಳಿದ್ರು. ದಿನ ಬೆಳಗಾದರೆ ಕಾಗೆ ಕೂಗೋದು, ಕೋಗಿಲೆ ಕೂಗೋದು, ಕೋಳಿ ಕೂಗೋದು, ನಾಯಿ ಬೊಗಳೋದು, ಈ ಥರ ದನ ಅಂಬ ಅನ್ನೋದು ಎಲ್ಲ ಇದೆಯಲ್ಲ, ಧ್ವನಿಗಳು ಎಷ್ಟೊಂದಿದೆ ಅಲ್ವಾ? ಇವೆಲ್ಲ ನಮಗೆ ಏನೋ ಹೇಳ್ತವೆ ಅಂತ ಅನ್ಸಲ್ವಾ? ಸರಿಯಾಗಿ ವಿಶ್ವಾಸದಿಂದ ಪ್ರೀತಿಯಿಂದ ಕೇಳಿದ್ರೆ ಅವು ಏನೋ ಹೇಳ್ತಿದ್ದಾವೆ, ಅದನ್ನು ಸ್ವಲ್ಪ ಕೇಳೋಣ. ಆವಾಗ ಅದ್ರ ಜೊತೆ ಮಾತಾಡೋಕ್ಕೆ ಟ್ರೈ ಮಾಡಿದ್ರೆ ಯಾರೂ ನಮ್ಮನ್ನು ಮಾತಾಡ್ಸಲ್ಲ ಅಂತ ಒಂದು ಭಾವ ಇರುತ್ತಲ್ಲ, ಅದು ಹೋಗುತ್ತಲ್ಲ ಅಲ್ವಾ ಅಂತ ಹೇಳಿದರು. ಇದೇ ಬಹುಶಃ ವಿಶ್ವ ಕುಟುಂಬಿ ಅನ್ನುವ ಒಂದು ಕಲ್ಪನೆಯ ಅಡಿಪಾಯ ಇರ್ಬೋದೇನೋ ಅಂತ ನಾನು ಯೋಚನೆ ಮಾಡಿದೆ ಅಲ್ವಾ? ನಮಸ್ತೆ.